ಎಲ್ಲರಿಗೂ ನಮಸ್ತೆ, Kaveri Creations ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾವ ಪಾಪ ಮಾಡಿದರೆ ನರಕದಲ್ಲಿ ಏನೇನು ಶಿಕ್ಷೆ ಗೊತ್ತಾ? ಗರುಡ ಪುರಾಣದಲ್ಲಿದೆ ಈ ಉಲ್ಲೇಖ. ಕೆಟ್ಟ ಕೆಲಸ ಮಾಡಿದ ವ್ಯಕ್ತಿಗೆ ಮರಣದ ನಂತರ ಯಾವ ಶಿಕ್ಷೆ ನೀಡಲಾಗುತ್ತದೆ ಮತ್ತು ನರಕದಲ್ಲಿ ಆತನಿಗೆ ಯಾವ ರೀತಿಯಾದ ಶಿಕ್ಷೆಯನ್ನು ನೀಡಲಾಗುತ್ತದೆ, ಅವುಗಳ ಬಗ್ಗೆ ಈ ಲೇಖನದಲ್ಲಿ ತಿಳಿಯಿರಿ. ಪ್ರತಿಯೊಬ್ಬ ಮನುಷ್ಯನು ತನ್ನ ಕಾರ್ಯಗಳ ಫಲವನ್ನು ಪಡೆಯುತ್ತಾನೆ ಎಂದು ಹೇಳಲಾಗುತ್ತದೆ. ಅದು ಪಾಪವೋ ಪುಣ್ಯವೋ, ಒಳ್ಳೆಯ ಕೆಲಸ ಮಾಡಿದರೆ ಪುಣ್ಯ ಸಿಗುತ್ತದೆ, ಅದೇ ರೀತಿ ಕೆಟ್ಟ ಕೆಲಸ ಮಾಡಿದರೆ ಪಾಪ ಮಾಡಿದರೂ ನರಕಯಾತನೆ ಅನುಭವಿಸಬೇಕಾಗುತ್ತದೆ. ಇದನ್ನು ಗರುಡ ಪುರಾಣದಲ್ಲಿ ವಿವರವಾಗಿ ವಿವರಿಸಲಾಗಿದೆ. ಕೆಟ್ಟ ಕೆಲಸ ಮಾಡಿದ ವ್ಯಕ್ತಿಗೆ ಮರಣದ ನಂತರ ಯಾವ ಶಿಕ್ಷೆ ಮತ್ತು ಅವನು ಯಾವ ನರಕ ಯಾತನೆ ಅನುಭವಿಸಬೇಕು ಎಂದು ಸಹ ಹೇಳಲಾಗಿದೆ. ಇತರರ ಹಣವನ್ನು ದೋಚುವವರನ್ನು ಅಥವಾ ಇತರರ ಹಣವನ್ನು ದೋಚುವ ಆಸೆ ಇರುವವರನ್ನು ಮಹಾಪಾಪಿಗಳೆಂದು ಪರಿಗಣಿಸಲಾಗುತ್ತದೆ. ಅಂಥವರ ಮರಣದ ನಂತರ ಯಮದೂತರು ಅವರನ್ನು ಹಗ್ಗದಿಂದ ಕಟ್ಟಿ ನರಕಕ್ಕೆ ಕೊಂಡೊಯ್ದು ಕೊಂದು ಹೊಡೆದು ಮೂರ್ಛೆ ಹೋಗಿಸುತ್ತಾರೆ ಮತ್ತು ಪ್ರಜ್ಞೆ ಬಂದ ನಂತರ ಮತ್ತೆ ಕೊಲ್ಲುತ್ತಾರೆ ಎಂಬ ನಂಬಿಕೆ ಇದೆ. ಹಿರಿಯರನ್ನು ಅಗೌರವಿಸುವವರು ಎಂದಿಗೂ ಸಂತೋಷವಾಗಿರುವುದಿಲ್ಲ. ಈ ಜನ್ಮದಲ್ಲಿಯೇ ಅವರು ತಮ್ಮ ಕಾರ್ಯಗಳಿಗೆ ಶಿಕ್ಷೆಯನ್ನು ಪಡೆಯುತ್ತಾರೆ. ಸತ್ತ ನಂತರವೂ ನರಕಯಾತನೆ ಅನುಭವಿಸಬೇಕಾಗುತ್ತದೆ. ಹಿರಿಯರನ್ನು ಅವಮಾನಿಸುವ, ಕೀಳಾಗಿ ನೋಡುವ ಅಥವಾ ಕಿರುಕುಳ ನೀಡುವಂತಹ ಪಾಪಿಗಳನ್ನು ನರಕದಲ್ಲಿ ಬೆಂಕಿಗೆ ಎಸೆಯಲಾಗುತ್ತದೆ ಮತ್ತು ಅವರ ಚರ್ಮವು ದೇಹದಿಂದ ಬೇರ್ಪಡುವವರೆಗೂ ಬೆಂಕಿಯಲ್ಲಿ ಬೇಯಿಸಲಾಗುತ್ತದೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಅಮಾಯಕರ ಕೊಲೆ, ತಮ್ಮ ಸ್ವಾರ್ಥಕ್ಕಾಗಿ ಅಮಾಯಕ ಜೀವಿಗಳನ್ನು ಕೊಲ್ಲುವಂಥವರು ನರಕ ಯಾತನೆ ಅನುಭವಿಸುವುದು ಖಚಿತ. ತಮ್ಮ ಇಷ್ಟಾರ್ಥಗಳ ಈಡೇರಿಕೆಗಾಗಿ ಅಮಾಯಕ ಜೀವಿಗಳನ್ನು ಕೊಂದು ತಿನ್ನುವವರಿಗೆ ನರಕದಲ್ಲಿ ಅತ್ಯಂತ ಕಠಿಣ ಶಿಕ್ಷೆಯಾಗುತ್ತದೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಅಂತಹ ಪಾಪಿಗಳು ದೊಡ್ಡ ಬಾಣಲೆಯಲ್ಲಿ ಬಿಸಿ ಎಣ್ಣೆಯನ್ನು ಸುರಿದು ಚೆನ್ನಾಗಿ ಕರೆಯುತ್ತಾರೆ, ಬೋಂಡ ಬಜ್ಜಿಯ ಥರ.
ಸ್ವಾರ್ಥಿ ಗಂಡ ಹೆಂಡತಿ ಒಟ್ಟಿಗೆ ವಾಸಿಸುತ್ತಿದ್ದರೆ, ಒಬ್ಬರಿಗೊಬ್ಬರು ಅಗತ್ಯವಿರುವವರೆಗೆ ಮಾತ್ರ ವಾಸಿಸುವ ಅಥವಾ ಪರಸ್ಪರರ ಹಣವನ್ನು ತಿನ್ನುವವರೆಗೆ ಮಾತ್ರ ಒಟ್ಟಿಗೆ ವಾಸಿಸುವ ಅಂತಹ ಗಂಡ ಮತ್ತು ಹೆಂಡತಿಯನ್ನು ಮರಣಾನಂತರ ನರಕಕ್ಕೆ ತಳ್ಳಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಗರುಡ ಪುರಾಣದ ಪ್ರಕಾರ ಅಂತಹ ಜನರನ್ನು ನರಕದಲ್ಲಿ ಬಿಸಿ ಕಬ್ಬಿಣದ ಸರಳುಗಳಿಂದ ಹೊಡೆಯುತ್ತಾರೆ. ಗುರುವಿನ ಹೆಂಡತಿಯ ಮೇಲೆ ಕೆಟ್ಟ ಕಣ್ಣು ಇಟ್ಟವನಿಗೆ ಶಿಕ್ಷೆ. ಗುರುವು ನಮಗೆ ಒಳಿತು ಕೆಡುಕುಗಳ ಜ್ಞಾನವನ್ನು ನೀಡುತ್ತಾನೆ. ಆದ್ದರಿಂದ ಗುರುವನ್ನು ತಂದೆಗೆ ಸಮಾನವೆಂದು ಪರಿಗಣಿಸಲಾಗಿದೆ ಮತ್ತು ಗುರುವಿನ ಹೆಂಡತಿಗೆ ತಾಯಿ ಸ್ಥಾನವನ್ನು ನೀಡಲಾಗಿದೆ. ಗುರುವಿನ ಹೆಂಡತಿ ಬಗ್ಗೆ ಕೆಟ್ಟದಾಗಿ ಯೋಚಿಸುವವರನ್ನು ಮಹಾಪಾಪಿಗಳೆಂದು, ಪರಸ್ತ್ರೀ ಮತ್ತು ಪರಪುರುಷನನ್ನು ಕೆಟ್ಟ ದೃಷ್ಟಿಯಿಂದ ನೋಡುವವರಿಗೆ ಕೂಡ ನರಕದಲ್ಲಿ ಬೆಂಕಿಯಲ್ಲಿ ಕಾಯಿಸಿದ ಕಬ್ಬಿಣದಿಂದ ಒಡೆಯಲಾಗುತ್ತದೆ. ಪ್ರಾಣಿ ಬಲಿ ಕೊಡುವವರು, ನೈವೇದ್ಯ ಮಾಡಿದ ನಂತರ ಪ್ರಾಣಿಗಳ ಮಾಂಸವನ್ನು ಸೇವಿಸುವವರು ನರಕಕ್ಕೆ ತಂದು ಪ್ರಾಣಿಗಳ ಮಧ್ಯದಲ್ಲಿ ಇಡುತ್ತಾರೆ ಎಂದು ಗರುಡ ಪುರಾಣದಲ್ಲಿ ಧಾರ್ಮಿಕ ಕಾರ್ಯಗಳಲ್ಲಿಯೂ ಹೇಳಲಾಗಿದೆ. ಅತ್ಯಾಚಾರಿಗಳಿಗೆ ಶಿಕ್ಷೆ. ಮಹಿಳೆಯರಿಗೆ ಭರವಸೆ ನೀಡಿ ತಪ್ಪು ಕೆಲಸಗಳನ್ನು ಮಾಡುವವರಿಗೆ ಅಥವಾ ಮಹಿಳೆಯರಿಗೆ ಮೋಸ ಮಾಡಿ ಅವರಿಂದ ಹಣವನ್ನು ಕಿತ್ತುಕೊಳ್ಳುವವರಿಗೆ ಮತ್ತು ಅತ್ಯಾಚಾರ ಮಾಡುವವರನ್ನು ಧರ್ಮ ಗ್ರಂಥಗಳಲ್ಲಿ ಪ್ರಾಣಿಗಳೆಂದು ಪರಿಗಣಿಸಲಾಗುತ್ತದೆ. ನರಕದಲ್ಲಿಯೂ ಅವರನ್ನು ಪ್ರಾಣಿಗಳಂತೆ ನೋಡಲಾಗುತ್ತದೆ ಹಾಗೂ ಮಲ ಮತ್ತು ಮೂತ್ರದಿಂದ ತುಂಬಿದ ಕೊಳಕು ಬಾವಿಯಲ್ಲಿ ಅವರನ್ನು ಎಸೆಯಲಾಗುತ್ತದೆ. ಧನ್ಯವಾದಗಳು. ನಾನು ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ.